ಕಾಂಗ್ರೆಸ್ ಸರ್ಕಾರದ ತಪ್ಪುಗಳಿಗೆ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಜನ ಸರಿಯಾದ ಉತ್ತರ ಕೊಡ್ತಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಮಾಧಾನ ಪಡಿಸೋದಕ್ಕಾಗಿ ಪಾಕ್ ಪರ ಘೋಷಣೆ ಪ್ರಕರಣದಲ್ಲಿ ಮೂವರ ಬಂಧನ ಮಾಡಲಾಗಿದೆ.
ದ್ವೇಷದ
ಇದಕ್ಕೆ ಜನರೇ ತಕ್ಕ ಪಾಠ ಕಲಿಸ್ತಾರೆ ಎಂದರು.
ರಾಜಕಾರಣ ಮೊನ್ನೆ ಬೆಳಗಾಮಲ್ಲೂ ಕೂಡ ಸರ್ಕಾರ ಬಂದು ಎರಡು ಮೂರು ತಿಂಗಳಲ್ಲಿ ಅಲ್ಲಿಯ ಕರಸೇವಕರನ್ನ ಇಬ್ಬರ ಮೇಲೆ ಆ, ಕೇಸನ್ನ ಹಾಕಿ ಮತ್ತೆ ಅವರನ್ನ ಬಂಧನ ವ್ಯಕ್ತಪಡಿಸುವಂತ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಮಂಡ್ಯ ಮಂಡ್ಯದಲ್ಲಿ ಈ ರೀತಿ ಮಾಡ್ತಾರೆ. ಈ ರೀತಿ ಎಲ್ಲೋ ಒಂದ್ ಕಡೆಗೆ ನಿನ್ನೆ ಪಾಕಿಸ್ತಾನಕ್ಕೆ ಜೈವಾಗ್ಲಿ ಅಂತ ಹೇಳಿ ಮೂರು ಅರೆಸ್ಟ್ ಮಾಡಿದ್ರು. ಅವರಿಗೆ ಸಮಾಧಾನ ಪಡಿಸಕ್ಕೋಸ್ಕರ ಇವತ್ತು ಮಂಡ್ಯದಲ್ಲಿ ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡುವಂತ ಷಡ್ಯಂತ್ರವನ್ನ ಮಾಡಿದ್ದಾರೆ. ಈ ರೀತಿಯಂತ ತಪ್ಪುಗಳಿಗೆ ಇನ್ ಕೆಲವೇ ಕೆಲವು ಇನ್ನು ಹದಿನೈದು ಒಂದು ತಿಂಗಳೊಳಗೆ ಜನರು ಸರಿಯಾದ ರೀತಿಯಂತ ಉತ್ತರವನ್ನ ಈ ನಾಳೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೊಡ್ತಾರೆ. ಈಗಾಗಲೇ ದೇಶದಲ್ಲಿ ಅವ್ರ ಪರಿಸ್ಥಿತಿ ಏನಂತ ಎಲ್ರಿಗೂ ಗೊತ್ತಂತ ವಿಚಾರ. ಕರ್ನಾಟಕದಲ್ಲಿ ಏನೋ ಸ್ವಲ್ಪ ಉಸಿರಾಡ್ತಾ ಇದ್ರು. ಈ ರೀತಿಯ ತಪ್ಪುಗಳನ್ನ ಮಾಡ್ಕೊಂತ ಹೋದ್ರೆ ನಾಳೆ ನೂರಕ್ಕೆ ನೂರು ಲೋಕಸಭಾ ಚುನಾವಣೆಯಲ್ಲಿ ಜನ ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ತಾರೆ. ಆ ರೀತಿ ದ್ವೇಷದ ರಾಜಕಾರಣ ಮೊನ್ನೆ ಬೆಳಗಾಮಲ್ಲೂ ಕೂಡ ಸರ್ಕಾರ ಬಂದು ಎರಡು ಮೂರು ತಿಂಗಳಲ್ಲಿ ಅಲ್ಲಿಯ ಕರಸೇವಕರನ್ನ ಇಬ್ಬರ ಮೇಲೆ ಆ, ಕೇಸನ್ನ ಹಾಕಿ ಮತ್ತೆ ಅವರನ್ನ ಬಂಧನ ವ್ಯಕ್ತಪಡಿಸುವಂತ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಮಂಡ್ಯ ಮಂಡ್ಯದಲ್ಲಿ ಈ ರೀತಿ ಮಾಡ್ತಾರೆ. ಈ ರೀತಿ ಎಲ್ಲೋ ಒಂದ್ ಕಡೆಗೆ ನಿನ್ನೆ ಪಾಕಿಸ್ತಾನಕ್ಕೆ ಜೈವಾಗ್ಲಿ ಅಂತ ಹೇಳಿ ಮೂರು ಅರೆಸ್ಟ್ ಮಾಡಿದ್ರು. ಅವರಿಗೆ ಸಮಾಧಾನ ಪಡಿಸಕ್ಕೋಸ್ಕರ ಇವತ್ತು ಮಂಡ್ಯದಲ್ಲಿ ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡುವಂತ ಷಡ್ಯಂತ್ರವನ್ನ ಮಾಡಿದ್ದಾರೆ. ಈ ರೀತಿಯಂತ ತಪ್ಪುಗಳಿಗೆ ಇನ್ ಕೆಲವೇ ಕೆಲವು ಇನ್ನು ಹದಿನೈದು ಒಂದು ತಿಂಗಳೊಳಗೆ ಜನರು ಸರಿಯಾದ ರೀತಿಯಂತ ಉತ್ತರವನ್ನ ಈ ನಾಳೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೊಡ್ತಾರೆ. ಈಗಾಗಲೇ ದೇಶದಲ್ಲಿ ಅವ್ರ ಪರಿಸ್ಥಿತಿ ಏನಂತ ಎಲ್ರಿಗೂ ಗೊತ್ತಂತ ವಿಚಾರ. ಕರ್ನಾಟಕದಲ್ಲಿ ಏನೋ ಸ್ವಲ್ಪ ಉಸಿರಾಡ್ತಾ ಇದ್ರು. ಈ ರೀತಿಯ ತಪ್ಪುಗಳನ್ನ ಮಾಡ್ಕೊಂತ ಹೋದ್ರೆ ನಾಳೆ ನೂರಕ್ಕೆ ನೂರು ಲೋಕಸಭಾ ಚುನಾವಣೆಯಲ್ಲಿ ಜನ ಸರಿ.